ನಮಸ್ಕಾರ, ನಮ್ಮ ಹೆಸರು ನಂಜಪ್ಪ ಅಂತ. ನಮ್ಮದು ಚಿಕ್ಕಬಳ್ಳಾಪುರದಲ್ಲಿ ಒಂದು ಫ್ಯಾಕ್ಟ್ರಿ ಇದೆ, ಬೆಂಗಳೂರು ಕೆಂಪಾಪುರದಲ್ಲಿ ಒಂದು ಫ್ಯಾಕ್ಟ್ರಿ ಇದೆ. ಇಲ್ಲಿ ನಮ್ಮಲ್ಲಿ ಕುರಿ ಮೇಕೆ ಮತ್ತು ಮೇಕೆಗಳು ಸಾಕೋದಕ್ಕೆ ಮ್ಯಾಟನ್ನು ತಯಾರು ಮಾಡ್ತಾಯಿದ್ದೀವಿ. ಇಲ್ಲಿ ನಮ್ಮಲ್ಲಿ ತುಂಬ ಕ್ವಾಲಿಟಿಯಾಗಿ ತಯಾರು ಮಾಡ್ತಾಯಿದ್ದೀವಿ. ನಮ್ಮಲ್ಲಿ ಮೂರು ಸೈಜಲ್ಲಿ ತಯಾರು ಮಾಡ್ತೀವಿ. 1 ಅಡಿಗೆ 2 ಅಡಿ ಇದೆ, 1.5ಗೆ 2 ಅಡಿ ಇದೆ, 2 ಅಡಿಗೆ 2 ಅಡಿ ಇದೆ ಸರ್.
ಎಷ್ಟು ಕ್ವಾಲಿಟಿಯಾಗಿ ತಯಾರು ಮಾಡ್ತೀರಾ ಸರ್ ನೀವು?
ಸರ್, ಎಲ್ಲ ಮೂರು ಐಟಮನ್ನು ಒಂದೇ ಕ್ವಾಲಿಟಿ ಇದು ಮಾಡ್ತೀವಿ ಸರ್. ಕ್ವಾಲಿಟಿಲಿ ಏನು ತೊಂದರೆ ಇಲ್ಲ. ಇದು ನಾವಲ್ಲಿ 4 ವರ್ಷದಿಂದ ಮಾಡ್ತಾ ಇರೋದ್ರಿಂದ ಯಾವುದೇ ಬ್ರೇಕಬಲ್ ಆಗಿಲ್ಲ. ಯಾರು ಇವತ್ತುವರೆಗೂ ಕಂಪ್ಲೇಂಟು ತಂದಿಲ್ಲ ಅದು ಪೀಸ್ಗಳಿಗೆ.
ಸರ್, ಈಗ ನೀವು ತಯಾರು ಮಾಡ್ತಾ ಇದ್ರಿ ಕ್ವಾಲಿಟಿಗೆ ಅಂತ ಹೇಳಿದ್ರಿ.
ಹೌದು,
ಓಕೆ, ಹೇಗೆ ನಂಬೋದು ಸರ್ ಅದನ್ನು ಕ್ವಾಲಿಟಿನ?
ನಾವು ಈ ಪೀಸ್ ಮೇಲೆ ನಾವೆಲ್ಲ ವೆಯ್ಟ್ ಇಟ್ಬಿಟ್ಟು ಚೆಕ್ ಮಾಡಿದ್ದೀವಿ ಸರ್. ಯಾವುದೇ ಒಂದು ಟೆಂಪೋನು ಹತ್ಸಿ ನೋಡ್ತಿದ್ವಿ, ಯಾವುದೇ ಕಾರಣಕ್ಕೂ ಇದೇನು ಆಗಿಲ್ಲ, ಬ್ರೇಕ್ ಆಗಿಲ್ಲ ಸರ್. ಇದು ತುಂಬ ವರ್ಷ ಬಾಳಿಕೆ ಬರುತ್ತೆ. ಅದು ವುಡ್ಡಲ್ಲಿ ತಯಾರು ಮಾಡಿದ್ರೆ ಅದು ಮುರಿದೋಗ್ತಾ ಇರ್ತದೆ, ಇದು ಮುರಿದೋಗೋದಿಲ್ಲ. ಅದರಿಂದ ಇದನ್ನೇ ತಗೊಳ್ಳೋಕ್ಕೆ ಇಷ್ಟಪಡ್ತಾರೆ ಜನ ಎಲ್ಲ.
ಎಲ್ಲೆಲ್ಲಿ ಕಳಿಸ್ತಾ ಇದ್ದೀರಿ ಸರ್ ನೀವು ಜಾಸ್ತಿ?
ಕರ್ನಾಟಕದಲ್ಲಿ ಎಲ್ಲ ಕಡೆಗೂ ಹೋಗ್ತಾಯಿದೆ, ಆಂಧ್ರನಲ್ಲಿ ಸ್ವಲ್ಪ ಸ್ವಲ್ಪ ಹೋಗ್ತದೆ, ಮತ್ತು ತಮಿಳ್ನಾಡು ಹೋಗ್ತಾ ಸ್ಟಾರ್ಟ್ ಆಗಿದೆ ಸರ್ ಇವಾಗ.
ಓಕೆ, ಯಾವ ಸೈಜು ಜಾಸ್ತಿ ಮೂವಿಂಗಲ್ಲಿದೆ ಸರ್ ಇವಾಗ?
ಸರ್, 2 ಅಡಿಗೆ 2 ಅಡಿ ಜಾಸ್ತಿ ಮೂವಿಂಗಲ್ಲಿದೆ ಸರ್.
ತೋರಿಸ್ಬೋದಾ ಒಂದ್ಸಲ ಅದು ಯಾವುದು?
ಹಾಂ, ತೋರಿಸ್ತೀವಿ ಸರ್. ಸರ್, ಇದು 2 ಅಡಿಗೆ 2 ಅಡಿ, ಅದು ಚಿಕ್ಕದು 1 ಅಡಿಗೆ 2 ಅಡಿ ಹಾಕಿದ್ರೆ ಇದು ಇದಾಗುತ್ತೆ ಅಂದ್ಬಿಟ್ಟು, ಪೇಸ್ ಇದಾಗುತ್ತೆ ಅಂದ್ಬಿಟ್ಟು ಒಂದೇ ಹಾಕ್ತಾರೆ. 2 ಪೀಸ್ ಹಾಕೋದು ಒಂದೇ ಪೀಸ್ ಬರುತ್ತೆ ಅಂತ ಎಲ್ಲ ಜನ ಯೂಸ್ ಮಾಡ್ತಾರೆ. ಇದೇ ಜಾಸ್ತಿ ಹೆಚ್ಚಿಗೆ ಯೂಸ್ ಆಗ್ತಾ ಇರೋದು. ಇದ್ರ ಇದು ತುಂಬ ಕ್ವಾಲಿಟಿ ಆಗಿದೆ. ನಾವು ಸುಮಾರು ಅಂದರೆ 600 kgವರೆಗೂ ಇದು ಕೆಪಾಸಿಟಿ ತಡೆಯುತ್ತೆ. ಇದು ಒಂದು ಟೆಂಪೋ ಹತ್ತಿದ್ರು ಏನೂ ಆಗಿಲ್ಲ. ಅದರಿಂದ ನೀವು ಬೇಕಾದ್ರೆ ಚೆಕ್ ಮಾಡಿಬಿಟ್ಟು ಇಲ್ಲೇ ಬಂದರೆ ಚೆಕ್ ಮಾಡಿಬಿಟ್ಟು ಬೇಕಾದ್ರೆ ತೊಗೊಂಡು ಹೋಗ್ಬೋದು.
ಓಕೆ
ನೆಕ್ಸ್ಟ್ ಸೈಜು ಇದು 1.5ಗೆ 2 ಅಡಿ, ಇದು ಸೇಮ್ ಕ್ವಾಲಿಟಿನಲ್ಲಿದೆ. ನಿಮ್ಮ ಸೈಜ್ ಯಾವ್ದು ಬೇಕು ಅಂತ ನೀವೇ ಯಾವುದನ್ನು ಆರಿಸ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ಇನ್ನೊಂದು ಸೈಜ್ ಬಂದ್ಬಿಟ್ಟು 1 ಅಡಿಗೆ 2 ಅಡಿ ಇದೆ. ಇದು ಸೇಮ್ ಸೈಜು, 2 ಅಡಿಗೆ 2 ಅಡಿ. ಅದು ಏನು ಬೈ ಚಾನ್ಸ್ 4 ವರ್ಷದಿಂದ ಯೂಸ್ ಮಾಡ್ತಾ ಇದ್ದಾರೆ, ಯಾವುದೇ ಪೀಸು ಬ್ರೇಕ್ ಆಗಿಲ್ಲ. ಅಕಸ್ಮಾತ್ ಬ್ರೇಕ್ ಆಯಿತು ಅಂದರೆ ಡೈರೆಕ್ಟ್ ಇಲ್ಲೇ ಬಂದು ನಾವು ಪೀಸ್ ಎಕ್ಸ್ಚೇಂಜ್ ಕೊಡ್ತೀವಿ.
ಓಕೆ.
ನಮ್ಮದೇ ಪೀಸ್ ಆಗಿರಬೇಕು ಅದು.
ಈಗ ಆರ್ಡ್ರ್ ಕೊಟ್ಟರೆ ಅವರು ಯಾವ ರೀತಿ ಆರ್ಡ್ರ್ ತಗೊಂಡು ಡೆಲಿವರಿ ಕೊಡ್ತೀರಾ
ಸರ್, ಪ್ರೈಸ್ ಬಂದು ಅವರೇ ಗಾಡಿ ತಗೊಂಡ್ಬಂದು ತೊಗೊಂಡೋದ್ರೆ ಅದು ಓಕೆ, ಇಲ್ಲ ಟ್ರಾನ್ಸ್ಪೋರ್ಟ್ ಹಾಕಿ ಅಂದ್ರೂ ಹಂಗೂ ಕೊಡ್ತೀವಿ, ಇಲ್ಲ ಪೋರ್ಟಲ್ ಬುಕ್ ಮಾಡಿ ಡಿಸ್ಟೆನ್ಸ್ ಮೇಲೆ ಇದು ಮಾಡ್ತೀವಿ ಸರ್.
ಸರ್? ಈಗ ರೈತರು ನಿಮ್ಮ ಹತ್ರ ತಗೊಂಡ್ರೆ ಎಷ್ಟು ವರ್ಷ ಬಾಳಿಕೆ ಬರುತ್ತೆ ಇದು?
ಸರ್, ಇದು ಒಂದು 10 ವರ್ಷ ಬಾಳಿಕೆ ಬರುತ್ತೆ ಸರ್. ಇದು 2 ಅಡಿಗೆ 2 ಅಡಿ ಪೀಸ್ ಇದೆ ನೋಡಿ. ಇವಾಗ ನಾವು ನಿಮಗೆ ಚೆಕ್ ಮಾಡಿ ತೋರಿಸ್ತಾ ಇದ್ದೀವಿ. ಇದು ಬಂದ್ಬಿಟ್ಟು
ಓಕೆ, ಈ ಥರ ಫಿಟ್ ಮಾಡೋದು ಅಷ್ಟೇ ಸರ್?
ಇದೇ ಥರ ಫಿಟ್ ಮಾಡೋದು. ಇದಕ್ಕೆ ಒಂದಕ್ಕೊಂದು ಜೋಡಿಸ್ತಾ ಹೋಗಬೇಕು ಹಿಂಗೆ. ಅದರಿಂದ ಇದರಲ್ಲಿ ಇನ್ನೊಬ್ಬ ಬರ ಇಲ್ಲ ತೋ, ನಾನು 100 kg ಇದ್ದೀನಿ, ಇವನೊಂದು 100 kg, 200 kg. ಒಂದು ಕುರಿ ಒಂದೇ ಕುರಿ ಬಂದ್ಬಿಟ್ಟು ಒಂದೇ ಇದ್ರ ಮೇಲೆ ನಿಂತ್ಕೊಳ್ಳಲ್ಲ, 4 ಕಡೆ ನಿಂತ್ಕೊಳ್ಳುತ್ತೆ. ಇದು ಕೆಪಾಸಿಟಿ ಬಂದು 600 kgವರೆಗೂ ಇರ್ತದೆ. ಅದರಿಂದ ಒಂದು 4 ಕಡೆನೂ ವೇಟ್ ಬೀಳೋದ್ರಿಂದ ಇವಾಗ ಯಾವುದೇ ರೀತಿ ತೊಂದರೆ ಆಗಲ್ಲ. ನೋಡಿ, ಜಂಪ್ ಮಾಡ್ತಾನೆ, ಯಾವುದೇ ರೀತಿ ಏನು ಬೆಂಡಾಗಲ್ಲ, ಏನಿಲ್ಲ. ತುಂಬ ಕ್ವಾಲಿಟಿ ಇದೆ.
ಸರ್ ನೋಡಿ, ಇಷ್ಟು ಹೈಟಿಂದ ಇದು ತುಂಬ ಕೆಳಗಡೆಗೆ ಹಾಕಿದ್ರು ಕಟ್ಟಾಗಲ್ಲ ಮತ್ತು ಒಡೆದೋಗಲ್ಲ, ಏನಿಲ್ಲ, ತುಂಬ ಕ್ವಾಲಿಟಿ ಇದೆ ಸರ್. ಸರ್ ಇದು ನೋಡಿ ಬ್ಲೂ ಕಲರ್ ಪೀಸು ಬೆಳಗಾಂ ಅವರು ಒಬ್ಬರೇ ತಗೊಳ್ತಾ ಇದ್ದಾರೆ.
ಓಕೆ
ಅವ್ರಿಗೆ ಇವಾಗ ಪ್ಯಾಕ್ ಮಾಡಿಬಿಟ್ಟು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ.
ಓಕೆ.
ಅದು ಟ್ರಾನ್ಸ್ಪೋರ್ಟು ನಮ್ಮ ಅವರೇ ಗಾಡಿ ಕಳಿಸ್ತಾ ಇಲ್ಲ, ಇವಾಗ VRLಗೆ ಹಾಕ್ತಾ ಇದೀವಿ ಸರ್, ಪ್ಯಾಕ್ ಮಾಡಿಬಿಟ್ಟು VRLಗೆ.
ಯಾವ ರೀತಿ ಟ್ರಾನ್ಸ್ಪೋರ್ಟ್ ಕೊಡ್ತೀವಿ?
ರೈತರುಗಳು ಆರ್ಡ್ರ್ ಮಾಡಿದರೆ ಅವ್ರ ಸೈಜೆಲ್ಲ ಹೇಳಿದರೆ ಎಷ್ಟು ಪೀಸ್ ಬೇಕು ಅಂದ್ಬಿಟ್ಟು ಅವ್ರಿಗೆ ನಾವೇ ಡೈರೆಕ್ಟ್ಗೆ ಪ್ಯಾಕ್ ಮಾಡಿ ಕಳಿಸ್ತಾ ಇದ್ದೀವಿ. ಅವ್ರ ಅಮೌಂಟೆಲ್ಲ ಇದು ಬ್ಯಾಂಕ್ಗೆ ಅಕೌಂಟ್ಗೆ ಹಾಕ್ಬಿಡ್ತಾ ಇದ್ದಾರೆ. ಅದರಿಂದ ನಾವೇ ಪ್ಯಾಕ್ ಮಾಡಿ ಕಳಿಸ್ತಾ ಇದ್ದೀವಿ ಸರ್.